ನಾನು ಹಣಕ್ಕಾಗಿ ರಾಜಕೀಯಕ್ಕೆ ಬಂದವನಲ್ಲ, ಸ್ವಾಭಿಮಾನದಿಂದ ಚುನಾವಣೆಯನ್ನು ಸ್ಪರ್ಧಿಸುತ್ತಿದ್ದೇನೆ ಎಂದು ಪಕ್ಷೇತರ ಅಭ್ಯರ್ಥಿಯಾದ ಜಿ ಬಿ ವಿನಯ್‌ಕುಮಾರ್ ಹೇಳಿದರು. ಭಾನುವಾರ ದಾವಣಗೆರೆಯ ತಮ್ಮ ನಿವಾಸದಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಮಾತನಾಡಿ, ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದರೆ ಬಿಜೆಪಿಯಿಂದ ಡೀಲ್ ಆಗಿದ್ದಾರೆ ಎನ್ನುತ್ತಾರೆ. ನಾಮಪತ್ರವನ್ನು ವಾಪಸ್ ಪಡೆದರೆ ಕಾಂಗ್ರೆಸ್ ಮಲ್ಲಣ್ಣನಿಂದ ಹಣ ಪಡೆದು ಹಿಂದೆ ಸರಿದ ಎನ್ನುತ್ತಾರೆ. ಇರುವುದು ಶಾಮನೂರು ಕುಟುಂಬದವರಿಗೆ ಮಾತ್ರ. ಹಿಂದುಳಿದವರಿಗೆ ಮತ್ತು ಹಳ್ಳಿಯಿಂದ ಬಂದವರಿಗೆ ಹೋರಾಟ ಅನಿವಾರ್ಯವಾಗಿದೆ. ನಾನು ಹಣಕ್ಕಾಗಿ ರಾಜಕೀಯಕ್ಕೆ ಬಂದವನಲ್ಲ, ಸ್ವಾಭಿಮಾನದಿಂದ ಚುನಾವಣೆಯನ್ನು ಸ್ಪರ್ಧಿಸುತ್ತಿದ್ದೇನೆ ಎಂದು ಪಕ್ಷೇತರ ಅಭ್ಯರ್ಥಿಯಾದ ಜಿ ಬಿ ವಿನಯ್‌ಕುಮಾರ್ ಹೇಳಿದರು. ಭಾನುವಾರ ದಾವಣಗೆರೆಯ ತಮ್ಮ ನಿವಾಸದಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಮಾತನಾಡಿ, ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದರೆ ಬಿಜೆಪಿಯಿಂದ ಡೀಲ್ ಆಗಿದ್ದಾರೆ ಎನ್ನುತ್ತಾರೆ. ನಾಮಪತ್ರವನ್ನು ವಾಪಸ್ ಪಡೆದರೆ ಕಾಂಗ್ರೆಸ್ ಮಲ್ಲಣ್ಣನಿಂದ ಹಣ ಪಡೆದು ಹಿಂದೆ ಸರಿದ ಎನ್ನುತ್ತಾರೆ. ಹಣವನ್ನು ದುಡಿಯುವ ಶಕ್ತಿಯನ್ನು ದೇವರು ನನಗೆ ನೀಡಿದ್ದಾನೆ. ರಾಜಕೀಯ ಭವಿಷ್ಯವನ್ನು ಇಟ್ಟು ಹೋರಾಟ ಮಾಡುತ್ತಿದ್ದೇನೆ ಎಂದರು. ನನ್ನ ಚುನಾವಣೆಯ ಸ್ಪರ್ಧೆಯಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ಜನರಿಗಾಗಿ ನಾನು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ. ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆಯೂ ಸಹ ಇಲ್ಲ ಎಂದು ಮತ್ತೊಮ್ಮೆ ಸ್ಪಷ್ಟಪಡಿಸಿದರು. ಕಾಂಗ್ರೆಸ್ ಪಕ್ಷ ಒಂದು ಮಾಧ್ಯಮ ಅಷ್ಟೇ. ಇರುವುದು ಶಾಮನೂರು ಕುಟುಂಬದವರಿಗೆ ಮಾತ್ರ. ಬೇರೆಯವರಿಗೆ ಇಲ್ಲಿ ಅವಕಾಶ ನೀಡುವುದಿಲ್ಲ. ಹೋರಾಟ ಮಾಡುತ್ತಿದ್ದು ಜನಾಭಿಪ್ರಾಯದೊಂದಿಗೆ ಸ್ಪರ್ಧೆ ಮಾಡುತ್ತಿದ್ದೇನೆ. ಹಿಂದುಳಿದವರಿಗೆ ಮತ್ತು ಹಳ್ಳಿಯಿಂದ ಬಂದವರಿಗೆ ಹೋರಾಟ ಅನಿವಾರ್ಯವಾಗಿದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನಯ್ ಕುಮಾರ್, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಧಿಕೃತ ಪಕ್ಷೇತರ ಅಭ್ಯರ್ಥಿ. ಇವತ್ತು ನಾಮಪತ್ರ ಕೊನೆ ದಿನ ಇತ್ತು, ನಾನು ವಾಪಸ್ ತಗೊಂಡಿಲ್ಲ. ಈಗ ನನಗೆ ನಿಮ್ಮ ಮನೆ ಮನೆಯಲ್ಲಿರೋ ಸಿಲಿಂಡರ್ ಚಿಹ್ನೆಯನ್ನು ಅಲಾಟ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಈಗ ಈ ಚಿಹ್ನೆ ಉಪಯೋಗಿಸ್ಕೊಂಡು ವಿನಯ್ ಕುಮಾರ್ ಮನೆ ಮನೆಗೆ ಪ್ರಚಾರಕ್ಕೆ ಬರ್ತಾರೆ, ನಿಮ್ಮ ಹತ್ರ ಬರ್ತಾರೆ. ನೀವು ಈಗ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಒಬ್ಬ ಹೊಸ ಅಭ್ಯರ್ಥಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಈ ಸಿಲಿಂಡರ್ ಚಿಹ್ನೆ ನಾಳೆ ಕ್ರಮ ಸಂಖ್ಯೆನೂ ಕೊಡ್ತಾರೆ. ಆ ಕ್ರಮ ಸಂಖ್ಯೆ ಕೊಟ್ಟಾಗ ಆ ಕ್ರಮ ಸಂಖ್ಯೆ ಏನು ಅಂತಂದು ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ನಾವು ಹಾಕ್ತೀವಿ. ಅದು ಮಾಕ್ ಬ್ಯಾಲೆಟ್ ಅಂತ ಇರ್ತದೆ. ಅಂದರೆ ವೋಟಿಂಗ್ ಮಷೀನಲ್ಲಿ ಎಷ್ಟನೇ ನಂಬರಲ್ಲಿ ನನ್ನ ಹೆಸರು ಮತ್ತು ಚಿಹ್ನೆ ಬರುತ್ತಂತ ಇರ್ತದೆ. ಅದನ್ನು ಕೂಡ ನಾವೆಲ್ಲ ಪ್ರಚಾರ ಮಾಡ್ತೀವಿ. ಈಗ ನಿಮ್ಮ ಓಟು ಸಿಲಿಂಡರಿಗೆ. ಈ ಮಾತನ್ನು ದಯವಿಟ್ಟು ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಿಗೆ ತಲುಪಿಸೋ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ. ಇದರಲ್ಲಿ ನಿಮ್ಮ ಸಹಕಾರ ಹಾಗೂ ಸಹಾಯನ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ. ನಿಮ್ಮ ಸಹಕಾರಕ್ಕಾಗಿ, ಆಶೀರ್ವಾದಕ್ಕಾಗಿ ನನ್ನ ನಮಸ್ಕಾರ.
ಹೋರಾಟ ಮಾಡ್ತಿದ್ದೀವಿ. ಇವತ್ತು ಹಿಂದುಳಿದವರಿಗೆ ಅಥವಾ ಹಳ್ಳಿಯಿಂದ ಬಂದವರಿಗೆ ಹೋರಾಟ ಅನ್ನೋದು ಅನಿವಾರ್ಯ. ನಮಗೆ ಎಲ್ಲದಕ್ಕೂ ಹೋರಾಟ ಮಾಡಬೇಕು. ಮಕ್ಕಳು ಫೀಸ್ ಕಟ್ಟೋದಕ್ಕೂ ಹೋರಾಟ ಮಾಡಬೇಕು, ಹೊಲ ಉಳಿಸ್ಕೊಳ್ಳೋದಕ್ಕೂ ಹೋರಾಟ ಮಾಡಬೇಕು, ನೀರು ಬರ್ಸ್ಕೊಳ್ಳೋದಕ್ಕೂ ಹೋರಾಟ ಮಾಡಬೇಕು, ರಾಜಕೀಯ ಅಧಿಕಾರ ಪಡೆಯೋದಕ್ಕೂ ಕೂಡ ನಾವು ಹೋರಾಟ ಮಾಡಲೇಬೇಕು. ಒಂದು ವರ್ಷದಿಂದ ಸತತವಾಗಿ ಈ ಕ್ಷೇತ್ರದಲ್ಲಿ ಪಾದಯಾತ್ರೆ ಮಾಡಿ ಸುಮಾರು ನೂರಾರು ಹಳ್ಳಿಗಳನ್ನ ಸುತ್ತಿ ಅಲ್ಲಿ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಒಬ್ಬ ರಾಜಕಾರಣಿ ಹೋಗ್ಬೇಕಾದ್ರೆ ನಾವು ಜನಗಳ ಸಂಪರ್ಕ ಇಟ್ಕೊಂಡು ಅವ್ರ ಸಮಸ್ಯೆ ಅರ್ಥ ಮಾಡಿಕೊಂಡು ನಂತರ ನಾವು M L A M P ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ಕ್ಷೇತ್ರದ ಹಳ್ಳಿ ಹಳ್ಳಿಗಳನ್ನು ಸುತ್ತಿದೆ.
ಈ ಕ್ಷೇತ್ರದ ಜನರು ಒಂದು ವರ್ಷ ಆದ್ಮೇಲೆ ವಿನಯ್ ಕುಮಾರ್ ಜಿಬಿಗೆ ಟಿಕೆಟ್ ಸಿಗ್ಬೇಕಂತ ಬಯಸಿದ್ರು, ಹೌದಾ ಇಲ್ಲ? ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ವಿನಯ್ ಕುಮಾರ್ಗೆ ಟಿಕೆಟ್ ಸಿಗ್ಬೇಕು ಅಂತ, ಅಥವಾ ವಿನಯ್ ಕುಮಾರ್ಗೆ ಟಿಕೆಟ್ ಸಿಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದ್ರೆ ನಮ್ಮಂತವ್ರು ಎಷ್ಟೇ ಹೋರಾಟ ಮಾಡ್ಲಿ, ಎಷ್ಟೇ ಶಿಕ್ಷಣ ಪಡೆದಿರ್ಲಿ, ಎಷ್ಟೇ ದುಡ್ಡಿರ್ಲಿ, ಯಾರಿಲ್ಲಿ ಕೊಬ್ಬಿ ನಿಂತಿರ್ತಾರಲ್ಲ ನಮ್ಮ ಕ್ಷೇತ್ರದಲ್ಲಿ, ಬಲ್ತ್ ನಿಂತಿದಾರಲ್ಲ, ಒಂದು ಶ್ರೀಮಂತ ವರ್ಗ, ಯಾವುದೇ ಜಾತಿ ಇರ್ಬೋದು, ಈಗ ಬಹಳ ದುಡ್ಡು ದುಡ್ಡು ಬಿಡ್ತಾರೆ ಮೂವತ್ ಮೂವತ್ತೈದು ವರ್ಷದಲ್ಲಿ. ಅವರು ತಮ್ಮ ಆಸ್ತಿ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಹೊಸಬರಿಗೆ ಯಾವ ಕಾರಣಕ್ಕೂ ಅವಕಾಶ ಕೊಡಲ್ಲ. ಈಗ ಇವರು ಅವಕಾಶ ಕೊಡಲ್ಲ ಅಂತ ಗೊತ್ತಿದ್ರೂ ಕೂಡ ನಾವು ಹೋರಾಟ ಮಾಡ್ದೆ ನಾನು. ಯಾಕೆ ಅಂತಂದ್ರೆ ಹೋರಾಟ ಮಾಡ್ಲೇಬೇಕು. ಅವ್ರ ಅವಕಾಶ ಕೊಡಲ್ಲ ಅಂತಂದು ನಾವು ಗುಲಾಮರಾಗಿರ್ಬಾರ್ದು, ಅವನ ಅವಕಾಶ ಕೊಡಲ್ಲ ಅಂತಂದು ನಾವು ಸೈಲೆಂಟ್ ಆಗಿರ್ಬಾರ್ದು. ನಿಧಾನವಾಗಿ ನಮ್ಮ ಅವಕಾಶಗಳನ್ನು ಸೃಷ್ಟಿ ಮಾಡ್ಕೋಬೇಕು. ಟಿಕೆಟ್ ನೈಂಟಿ ನೈನ್ ಪರ್ಸೆಂಟ್ ನನಗೆ ಸಿಕ್ಬಿಟ್ಟಿತ್ತು. ಸ್ವಲ್ಪ ಕೊನೆಯ ಗಳಿಗೆನಲ್ಲಿ ಹೆಚ್ಚು ಕಮ್ಮಿ ಆಯ್ತು. ಈ ಟಿಕೆಟ್ ಸಿಕ್ಕಿಲ್ಲ ಅಂತಂದು ನಾನು ಮನೇಲಿ ಕೂರ್ಲಿಲ್ಲ. ನೆಕ್ಸ್ಟ್ ಡೇನೆ ಡೆಲ್ಲಿಯಿಂದ ವಾಪಸ್ ಬಂದು ಹದಿನೈದು ದಿನದಲ್ಲಿ ಸುಮಾರು ಇನ್ನೂರು ಹಳ್ಳಿ ಸುತ್ತಿದೆ ನಾನು. ಅಭಿಪ್ರಾಯ ಸಂಗ್ರಹ ಅಂತಂದು ಹಳ್ಳಿ ಹಳ್ಳಿಗೆ ಹೋಗಿ, ನೋಡ್ರಪ್ಪ, ಕಕ್ಕರಗೋಳದ ಹುಡುಗ I A S ಅಧಿಕಾರಿ ಆಗ್ಬೇಕಿತ್ತು, ಕೆ ಎ ಎಸ್ ಆಗಿದ್ದೆ, ಪಿ ಡಿ ಒ ಆಗಿದ್ದೆ, ಸಮಾಜ ಸೇವೆ ಮಾಡ್ಬೇಕಂತ ನಾನು ಟಿಕೆಟ್ ಕೇಳಿದ್ದು. ನನ್ಗೆ ಆಸ್ತಿ ಕಾಪಾಡ್ಕೊಳಕ್ಕಲ್ಲ, ಆಸ್ತಿ ಬೆಳೆಸ್ಕೊಳಕ್ಕಲ್ಲ ಅಥವಾ ಅಧಿಕಾರಕ್ಕಲ್ಲ, ಸಮಾಜ ಸೇವೆ. ನಾನು ಶಿಕ್ಷಣ ಕ್ಷೇತ್ರದಿಂದ ಬಂದಿರೋದು. ಹಳ್ಳಿ ಮಕ್ಕಳಿಗೂ ಕೂಡ ಒಳ್ಳೆ ಶಿಕ್ಷಣ ಸಿಗ್ಬೇಕು ಅಂದ್ರೆ ನಗರದಲ್ಲಿ ಏನ್ ಶಿಕ್ಷಣ ಸಿಗುತ್ತೆ ಮಕ್ಕಳಿಗೆ, ಅದೇ ರೀತಿ ಅದೇ ಗುಣಮಟ್ಟದ ಶಿಕ್ಷಣ ಹಳ್ಳಿ ಮಕ್ಕಳಿಗೂ ಸಿಗ್ಬೇಕು. ನಿರುದ್ಯೋಗಿ ಯುವಕರಿಗೆ ಸುತ್ತಮುತ್ತ ಅವಕಾಶಗಳು ಇರಬೇಕು. ಇವತ್ತು B A, B Com, B S C, engineering ಮುಗಿಸ್ಕೊಂಡಿರೋರು ದಾವಣಗೆರೆಯಲ್ಲಿ ಕೆಲ್ಸಕ್ಕಂತ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಎಲ್ಲಿ ಡಿಗ್ರಿ ಮುಗಿಸ್ಕೊಂಡ್ರೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲ್ಲಿ ಹೋಗ್ತೀರಿ ನೀವು? ಎಲ್ಲಿ ಇಲ್ಲಿ ವಾಪಸ್ ಹೊಲಕ್ಕೆ ಬರ್ಬೇಕು. ಅವಕಾಶಗಳೇ ಇಲ್ಲ, ಕೈಗಾರಿಕೆಗಳು ಇಲ್ಲ, ಇಂಡಸ್ಟ್ರಿಗಳು ಇಲ್ಲಿ ಏನೂ ಇಲ್ಲ ಇಲ್ಲಿ. ಇಂಥ ಸಂದರ್ಭದಲ್ಲಿ ನಮ್ಮಂತರ ಅವಕಾಶ ಕೊಟ್ರೆ ನಾವು ಓಡಾಡ್ತೀವಿ, ನಮ್ಗೆ ಜ್ಞಾನ ಇದೆ, ಪಾರ್ಲಿಮೆಂಟಿಗೆ ಹೋಗಿ ನಿಮ್ ಪರವಾಗಿ ಮಾತಾಡ್ತೀವಿ, ಕೆಲಸ ಮಾಡಿಸ್ಕೊಳ್ಳೋ ಸಾಮರ್ಥ್ಯ ನಮಗಿದೆ, ಟಿಕೆಟ್ ಕೊಡ್ರಿ ಅಂತ ಕೇಳಿದ್ವಿ. ಬಹಳ ನಯ ವಿನಯದಿಂದನೇ ಕೇಳಿದ್ವಿ ಟಿಕೆಟ್ ಕೊಡ್ರಿ ಅಂತಂದು. ಆದ್ರೆ ಟಿಕೆಟ್ ಸಿಗ್ಲಿಲ್ಲ. ಕಾಂಗ್ರೆಸ್ ಪಕ್ಷನೂ ಕೂಡ ಯಾಕೋ ಹಿಂದೆ ಮುಂದೆ ನೋಡ್ತು. ಇವತ್ತು ಯಾರು ಶ್ರೀಮಂತರು ಇರ್ತಾರೆ ಅವರು ಪಕ್ಷನ ಅವ್ರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ, ಪಕ್ಷ ಅವ್ರ ಕೈಯಲ್ಲಿ ವಿಲವಿಲ ಒದ್ದಾಡ್ತಾ ಇದೆ. ಇವತ್ತು ದಾವಣಗೆರೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲ, ಇವತ್ತು ಶಾಮನೂರ್ ಪಕ್ಷ ಇರೋದು. ಕಾಂಗ್ರೆಸ್ ಪಕ್ಷ ಇಲ್ಲ ಇವತ್ತು, ಶಾಮನೂರ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದು ಮಾಧ್ಯಮ ಅಷ್ಟೇನೆ, ಹೆಸರಿಗದು.
ಇರೋದು ಶಾಮನೂರ್ ಪಕ್ಷ ಅಂತ ಅಂದ್ರೆ ಅವ್ರು ಹೇಳಿದ್ದೇ ಆಗ್ಬೇಕು, ಅವ್ರು ಹೇಳಿದವ್ರಿಗೆ ಟಿಕೆಟ್ ಸಿಗ್ಬೇಕು, ಅವ್ರ ಮನೆಯವ್ರಿಗೆ ಎಲ್ಲ ಸಿಗ್ಬೇಕು. ಇದು ಇವತ್ತು ನಡೀತಾ ಇರೋಂಥದ್ದು. ನಿಮ್ಮಲ್ಲಿ ಎಷ್ಟೇ ಸಾಮರ್ಥ್ಯ ಇರಲಿ, ಎಷ್ಟೇ ಪ್ರತಿಭೆ ಇರಲಿ, ಅವರಿಗೆ ನಾಳೆ ಯಾವ ಕಾರಣಕ್ಕೂ ಅವ್ರ ಅವಕಾಶ ಕೊಡಲ್ಲ. ಹಂಗಂತೂ ನಾನು ಸೈಲೆಂಟ್ ಆಗಿ ಕುತ್ಕೊಳ್ಳಿಲ್ಲ. ಹಳ್ಳಿ ಜನಗಳು ಹೇಳ್ದಾಗ ಇಲ್ಲ, ನೀನು ಮುನ್ನುಗ್ಗು, ಪಕ್ಷೇತರನಾಗಿ ಮುನ್ನುಗ್ಗು, ನಿಮ್ ಜೊತೆ ನಾವ್ ಇರ್ತೀವಿ ಅಂತ ನೀವೆಲ್ಲ ಹೇಳಿದ್ರಿ, ಅದಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀವಿ. ಇವತ್ತು ಹಿಂದುಳಿದವರಿಗೆ ಅಥವಾ ಹಳ್ಳಿಯಿಂದ ಬಂದವರಿಗೆ ಹೋರಾಟ ಅನ್ನೋದು ಅನಿವಾರ್ಯ. ನಮಗೆ ಎಲ್ಲದಕ್ಕೂ ಹೋರಾಟ ಮಾಡ್ಬೇಕು. ಮಕ್ಕಳು ಫೀಸ್ ಕಟ್ಟೋದಕ್ಕೂ ಹೋರಾಟ ಮಾಡ್ಬೇಕು, ಹೊಲ ಉಳಿಸ್ಕೊಳ್ಳೋದಕ್ಕೂ ಹೋರಾಟ ಮಾಡ್ಬೇಕು, ನೀರು ಬರ್ಸ್ಕೊಳ್ಳೋದಕ್ಕೂ ಹೋರಾಟ ಮಾಡ್ಬೇಕು, ರಾಜಕೀಯ ಅಧಿಕಾರ ಪಡೆಯೋದಕ್ಕೂ ಕೂಡ ನಾವು ಹೋರಾಟ ಮಾಡಲೇಬೇಕು. ಒಂದು ವರ್ಷದಿಂದ ಸತತವಾಗಿ ಈ ಕ್ಷೇತ್ರದಲ್ಲಿ ಪಾದಯಾತ್ರೆ ಮಾಡಿ ಸುಮಾರು ನೂರಾರು ಹಳ್ಳಿಗಳನ್ನ ಸುತ್ತಿ ಅಲ್ಲಿ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಒಬ್ಬ ರಾಜಕಾರಣಿ ಹೋಗ್ಬೇಕಾದ್ರೆ ನಾವು ಜನಗಳ ಸಂಪರ್ಕ ಇಟ್ಕೊಂಡು ಅವ್ರ ಸಮಸ್ಯೆ ಅರ್ಥ ಮಾಡ್ಕೊಂಡು ನಂತರ ನಾವು M L A M P ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ಕ್ಷೇತ್ರದ ಹಳ್ಳಿ ಹಳ್ಳಿಗಳನ್ನು ಸುತ್ತಿದೆ. ಈ ಕ್ಷೇತ್ರದ ಜನರು ಒಂದು ವರ್ಷ ಆದ್ಮೇಲೆ ವಿನಯ್ ಕುಮಾರ್ ಜಿಬಿಗೆ ಟಿಕೆಟ್ ಸಿಗ್ಬೇಕಂತ ಬಯಸಿದ್ರು. ಹೌದಾ ಇಲ್ಲ? ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ವಿನಯ್ ಕುಮಾರ್ಗೆ ಟಿಕೆಟ್ ಸಿಗ್ಬೇಕು ಅಂತ ಅಥವಾ ವಿನಯ್ ಕುಮಾರ್ಗೆ ಟಿಕೆಟ್ ಸಿಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದ್ರೆ ನಮ್ಮಂತವ್ರು ಎಷ್ಟೇ ಹೋರಾಟ ಮಾಡ್ಲಿ, ಎಷ್ಟೇ ಶಿಕ್ಷಣ ಪಡೆದಿರ್ಲಿ, ಎಷ್ಟೇ ದುಡ್ಡಿರ್ಲಿ, ಯಾರಿಲ್ಲಿ ಕೊಬ್ಬಿ ನಿಂತಿರ್ತಾರಲ್ಲ ನಮ್ಮ ಕ್ಷೇತ್ರದಲ್ಲಿ, ಬಲ್ತ ನಿಂತಿದಾರಲ್ಲ, ಒಂದು ಶ್ರೀಮಂತ ವರ್ಗ, ಯಾವುದೇ ಜಾತಿ ಇರ್ಬೋದು, ಈಗ ಬಹಳ ದುಡ್ಡು ದುಡ್ಡು ಬಿಡ್ತಾರೆ ಮೂವತ್ ಮೂವತ್ತೈದು ವರ್ಷದಲ್ಲಿ. ಅವರು ತಮ್ಮ ಆಸ್ತಿ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಹೊಸಬರಿಗೆ ಯಾವ ಕಾರಣಕ್ಕೂ ಅವಕಾಶ ಕೊಡಲ್ಲ. ಈಗ ಇವರು ಅವಕಾಶ ಕೊಡಲ್ಲ ಅಂತ ಗೊತ್ತಿದ್ರೂ ಕೂಡ ನಾವು ಹೋರಾಟ ಮಾಡ್ದೆ ನಾನು. ಯಾಕೆ ಅಂತಂದ್ರೆ ಹೋರಾಟ ಮಾಡ್ಲೇಬೇಕು. ಅವ್ರ ಅವಕಾಶ ಕೊಡಲ್ಲ ಅಂತಂದು ನಾವು ಗುಲಾಮರಾಗಿರ್ಬಾರ್ದು, ಅವನ ಅವಕಾಶ ಕೊಡಲ್ಲ ಅಂತಂದು ನಾವು ಸೈಲೆಂಟ್ ಆಗಿರ್ಬಾರ್ದು. ನಿಧಾನವಾಗಿ ನಮ್ಮ ಅವಕಾಶಗಳನ್ನು ಸೃಷ್ಟಿ ಮಾಡ್ಕೋಬೇಕು. ಟಿಕೆಟ್ ನೈಂಟಿ ನೈನ್ ಪರ್ಸೆಂಟ್ ನನಗೆ ಸಿಕ್ಬಿಟ್ಟಿತ್ತು. ಸ್ವಲ್ಪ ಕೊನೆಯ ಗಳಿಗೆನಲ್ಲಿ ಹೆಚ್ಚು ಕಮ್ಮಿ ಆಯ್ತು. ಈ ಟಿಕೆಟ್ ಸಿಕ್ಕಿಲ್ಲ ಅಂತಂದು ನಾನು ಮನೇಲಿ ಕೂರ್ಲಿಲ್ಲ. ನೆಕ್ಸ್ಟ್ ಡೇನೆ ಡೆಲ್ಲಿಯಿಂದ ವಾಪಸ್ ಬಂದು ಹದಿನೈದು ದಿನದಲ್ಲಿ ಸುಮಾರು ಇನ್ನೂರು ಹಳ್ಳಿ ಸುತ್ತಿದೆ ನಾನು. ಅಭಿಪ್ರಾಯ ಸಂಗ್ರಹ ಅಂತಂದು ಹಳ್ಳಿ ಹಳ್ಳಿಗೆ ಹೋಗಿ, ನೋಡ್ರಪ್ಪ, ಕಕ್ಕರಗೋಳದ ಹುಡುಗ I A S ಅಧಿಕಾರಿ ಆಗ್ಬೇಕಿತ್ತು, ಕೆ ಎ ಎಸ್ ಆಗಿದ್ದೆ, ಪಿ ಡಿ ಒ ಆಗಿದ್ದೆ, ಸಮಾಜ ಸೇವೆ ಮಾಡ್ಬೇಕಂತ ನಾನು ಟಿಕೆಟ್ ಕೇಳಿದ್ದು. ನನ್ಗೆ ಆಸ್ತಿ ಕಾಪಾಡ್ಕೊಳಕ್ಕಲ್ಲ, ಆಸ್ತಿ ಬೆಳೆಸ್ಕೊಳಕ್ಕಲ್ಲ ಅಥವಾ ಅಧಿಕಾರಕ್ಕಲ್ಲ, ಸಮಾಜ ಸೇವೆ. ನಾನು ಶಿಕ್ಷಣ ಕ್ಷೇತ್ರದಿಂದ ಬಂದಿರೋದು. ಹಳ್ಳಿ ಮಕ್ಕಳಿಗೂ ಕೂಡ ಒಳ್ಳೆ ಶಿಕ್ಷಣ ಸಿಗ್ಬೇಕು ಅಂದ್ರೆ ನಗರದಲ್ಲಿ ಏನ್ ಶಿಕ್ಷಣ ಸಿಗುತ್ತೆ ಮಕ್ಕಳಿಗೆ, ಅದೇ ರೀತಿ ಅದೇ ಗುಣಮಟ್ಟದ ಶಿಕ್ಷಣ ಹಳ್ಳಿ ಮಕ್ಕಳಿಗೂ ಸಿಗ್ಬೇಕು. ನಿರುದ್ಯೋಗಿ ಯುವಕರಿಗೆ ಸುತ್ತಮುತ್ತ ಅವಕಾಶಗಳು ಇರಬೇಕು. ಇವತ್ತು B A, B Com, B S C engineering ಮುಗಿಸ್ಕೊಂಡಿರೋರು ದಾವಣಗೆರೆಯಲ್ಲಿ ಕೆಲ್ಸಕ್ಕಂತ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಎಲ್ಲಿ?
ನೀವು ನೀವು ಕೊಟ್ಟ ಧೈರ್ಯದಿಂದ ನಾನು ಈ ಹೋರಾಟ ಮಾಡ್ತಿದ್ದೀನಿ. ದೊಡ್ಡ ದೊಡ್ಡವ್ರು ಹೇಳಿದ್ರು ಕೂಡ ನಾನು ಅಪ್ಲಿಕೇಶನ್ ಹಿಂದ್ ತಗೊಂಡಿಲ್ಲ, ನಾಮಿನೇಷನ್ ಹಿಂದ್ ತಗೊಂಡಿಲ್ಲ. ನನ್ನ ನಾಮಿನೇಷನ್ ಅಂಗೀಕೃತ ಆಗಿ ಸ್ವೀಕಾರ ಆಗಿ ಈಗ ಅಧಿಕೃತ ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ನಾಳೆ ಮೂರು ಗಂಟೆ ಒಳಗೆ ಹಿಂದ್ ತಗೋಬೇಕು. ತಗೊಳ್ಳೋದಿದ್ರೆ ನಾಳೆ ಮೂರು ಗಂಟೆ ಒಳಗೆ ಹಿಂದ್ ತಗೋಬೇಕು. ಆದ್ರೆ ನಾನು ತಗೊಳ್ಳಲ್ಲ. ನಾನ್ ನಾನ್ ತಗೊಳಂಗಿಲ್ಲ ಅಂತ ನೀವು ಹೇಳಿದ ಮೇಲೆ ನಿಮ್ಮೂರಲ್ಲಿ ಸಾವಿರ ಓಟ್ ಇದ್ರೆ ಎಂಟ್ನೂರು ಓಟ್ ನನಗೆ ಕೊಡಿಸ್ಬೇಕು. ಇವತ್ತು ಖಂಡಿತ ಸಾವಿರ ಡಿಗ್ರಿ ಮುಗಿಸ್ಕೊಂಡ್ರೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲ್ಲಿ ಹೋಗ್ತೀರಿ ನೀವು? ಎಲ್ಲಿ ಇಲ್ಲಿ ವಾಪಸ್ ಹೊಲಕ್ ಬರ್ಬೇಕು. ಅವಕಾಶಗಳೇ ಇಲ್ಲ, ಕೈಗಾರಿಕೆಗಳು ಇಲ್ಲ, ಇಂಡಸ್ಟ್ರಿಗಳು ಇಲ್ಲಿ ಏನೂ ಇಲ್ಲ ಇಲ್ಲಿ. ಇಂಥ ಸಂದರ್ಭದಲ್ಲಿ ನಮ್ಮಂತರ್ಗೆ ಅವಕಾಶ ಕೊಟ್ರೆ ನಾವು ಓಡಾಡ್ತೀವಿ, ನಮ್ಗೆ ಜ್ಞಾನ ಇದೆ, ಪಾರ್ಲಿಮೆಂಟಿಗೆ ಹೋಗಿ ನಿಮ್ ಪರವಾಗಿ ಮಾತಾಡ್ತೀವಿ, ಕೆಲಸ ಮಾಡಿಸ್ಕೊಳ್ಳೋ ಸಾಮರ್ಥ್ಯ ನಮಗಿದೆ, ಟಿಕೆಟ್ ಕೊಡ್ರಿ ಅಂತ ಕೇಳಿದ್ವಿ. ಬಹಳ ನಯ ವಿನಯದಿಂದನೇ ಕೇಳಿದ್ವಿ ಟಿಕೆಟ್ ಕೊಡ್ರಿ ಅಂತಂದು. ಆದ್ರೆ ಟಿಕೆಟ್ ಸಿಗ್ಲಿಲ್ಲ. ಕಾಂಗ್ರೆಸ್ ಪಕ್ಷನೂ ಕೂಡ ಯಾಕೋ ಹಿಂದೆ ಮುಂದೆ ನೋಡ್ತೀವಿ. ಇವತ್ತು ಯಾರು ಶ್ರೀಮಂತರು ಇರ್ತಾರೆ ಅವರು ಪಕ್ಷನ ಅವ್ರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ, ಪಕ್ಷ ಅವ್ರ ಕೈಯಲ್ಲಿ ವಿಲವಿಲ ಒದ್ದಾಡ್ತಾ ಇದೆ. ಇವತ್ತು ದಾವಣಗೆರೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲ, ಇವತ್ತು ಶಾಮನೂರ್ ಪಕ್ಷ ಇರೋದು. ಕಾಂಗ್ರೆಸ್ ಪಕ್ಷ ಇಲ್ಲ ಇವತ್ತು, ಶಾಮನೂರ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದು ಮಾಧ್ಯಮ ಅಷ್ಟೇನೆ, ಹೆಸರಿಗದು ಇರೋದು ಶಾಮನೂರ್ ಪಕ್ಷ ಅಂತ. ಅಂದ್ರೆ ಅವ್ರು ಹೇಳಿದ್ದೇ ಆಗ್ಬೇಕು, ಅವ್ರು ಹೇಳಿದರಿಗೆ ಟಿಕೆಟ್ ಸಿಗ್ಬೇಕು, ಅವ್ರ ಮನೆಯವ್ರಿಗೆ ಎಲ್ಲ ಸಿಗ್ಬೇಕು. ಇದು ಇವತ್ತು ನಡೀತಾ ಇರೋಂಥದ್ದು. ನಿಮ್ಮಲ್ಲಿ ಎಷ್ಟೇ ಸಾಮರ್ಥ್ಯ ಇರಲಿ, ಎಷ್ಟೇ ಪ್ರತಿಭೆ ಇರಲಿ, ಅವರಿಗೆ ನಾಳೆ ಯಾವ ಕಾರಣಕ್ಕೂ ಅವ್ರ ಅವಕಾಶ ಕೊಡಲ್ಲ. ಹಂಗಂತ ನಾನು ಸೈಲೆಂಟ್ ಆಗಿ ಕುತ್ಕೊಳ್ಳಿಲ್ಲ. ಹಳ್ಳಿ ಜನಗಳು ಹೇಳ್ದಾಗ ಇಲ್ಲ, ನೀನು ಮುನ್ನುಗ್ಗು, ಪಕ್ಷೇತರನಾಗಿ ಮುನ್ನುಗ್ಗು, ನಿಮ್ ಜೊತೆ ನಾವ್ ಇರ್ತೀವಿ ಅಂತ ನೀವೆಲ್ಲ ಹೇಳಿದ್ರಿ. ನಿಮ್ಮೂರಲ್ಲಿ ಲೀಡ್ ಕೊಡಿಸ್ತೀರಾ? ಇವತ್ತು ನಿಮ್ ಮುಂದೆ ದೊಡ್ಡ ರಿಸ್ಕ್ ತಗೊಂಡು ನಿಂತಿದ್ದೀನಿ. ನಮ್ಮ ರಾಜಕೀಯ ಭವಿಷ್ಯನ ಅಡ ಇಟ್ಟು, ರಾಜಕೀಯ ಭವಿಷ್ಯನ ಅಡ ಇಟ್ಟು ಇವತ್ತು ಹೋರಾಟ ಮಾಡ್ತಿದ್ದೀನಿ. ನನಗೋಸ್ಕರ ಅಲ್ಲ ಅದು, ಇದ್ರಲ್ಲಿ ನಂಗೆ ಯಾವ ಸ್ವಾರ್ಥ ಇಲ್ಲ. ಸ್ವಾರ್ಥ ಇದ್ದಿದ್ರೆ ಅಲ್ಲಿ ಏನು ಆಫರ್ ಬಂತಲ್ಲ ಅದನ್ನ ಒಪ್ಕೊಂಡ್ಬಿಡ್ತಿದ್ದೆ. ಸ್ವಾರ್ಥ ಇದ್ದಿದ್ರೆ ಆಫರ್ ಒಪ್ಕೊಂಡ್ಬಿಡ್ತಿದ್ದೆ. ಸ್ವಾರ್ಥ ಇಲ್ಲದೆ ಇರೋದ್ರಿಂದನೇ ಈ ಧೈರ್ಯ ಬಂದಿರೋದು ನನಗೆ. ಹಂಗಾಗಿ ಈ ಧೈರ್ಯ ತೋರಿಸಿರೋದ್ರಿಂದ, ಪ್ರಾಮಾಣಿಕನಾಗಿರೋದ್ರಿಂದ, ಸ್ವಾರ್ಥ ಇಲ್ಲದೆ ಇರೋದ್ರಿಂದ ಇವತ್ತು ನನ್ನ ನಿರ್ಧಾರನ ಬದಲಾಯಿಸೋದಕ್ಕೆ ಯಾರಿಗೂ ಆಗಿಲ್ಲ. ದೊಡ್ಡ ದೊಡ್ಡವ್ರು ಬಂದ್ರು, ದೊಡ್ಡ ದೊಡ್ಡ ಮೀಟಿಂಗ್ ಮಾಡಿದ್ರು, ಆದ್ರೂ ಕೂಡ ನನ್ನ ನಿರ್ಧಾರ ಅಚಲ. ಕಾರಣ ಒಂದು ಏನಪ್ಪಾ ಅಂತಂದ್ರೆ, ಒಬ್ರಿಗೆ ಭರವಸೆ ಮೂಡಿಸಿದ ಮೇಲೆ, ನಂಬಿಕೆ ಮೂಡಿಸಿದ ಮೇಲೆ.